Kalburgi ಮತ್ತು ಯಾದಗಿರಿ ಡಿಸಿಸಿ ಬ್ಯಾಂಕ್ನ ನೂತನ ನಿರ್ದೇಶಕರಾಗಿ ಸೋಮಶೇಖರ್ ಗೋನಾಯಕ್ ರವರು ಐದನೇ ಬಾರಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾಗಿ ಮಾಧ್ಯಮದ ಮುಂದೆ ಮಾತನಾಡಿದ ಅವರು, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಸಚಿವರಾದ ಶರಣಬಸಪ್ಪಗೌಡ ದರ್ಶನ್ಪುರ್ ರವರು ಅತ್ಯಾಪ್ತರು. ಈ ನಿಟ್ಟಿನಲ್ಲಿ ಮತ್ತೆ ಡಿಸಿಸಿ ಬ್ಯಾಂಕ್ ಅನ್ನು ಕೈವಶ ಮಾಡಲು ಸಚಿವರಾದ ಪ್ರಿಯಾಂಕ್ ಖರ್ಗೆ, ಶರಣಬಸಪ್ಪಗೌಡ ದರ್ಶನ್ಪುರ್ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ರವರ ನೇತೃತ್ವದಲ್ಲಿ ಎರಡೂ ಜಿಲ್ಲೆಯ ಕಾಂಗ್ರೆಸ್ ಶಾಸಕರ ಸಹಯೋಗದಲ್ಲಿ ಸೋಮಶೇಖರ್ ಗೋನಾಯಕ್ ರವರು ಕಾರ್ಯನಿರ್ವಹಿಸುವುದಾಗಿ ತಿಳಿಸಿದರು. Bureau report Chandrashekhar Kalburgi.
Kalaburagi ಮತ್ತು ಯಾದಗಿರಿ ಡಿ ಸಿ ಬ್ಯಾಂಕಿಗೆ ಐದನೇ ಬಾರಿ ನಾನು ಅವಿರೋಧವಾಗಿ ಈ ಸಲ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ನಾನು ಈ ಮೊದಲೇ ಹೇಳ್ದಂಗೆ ನಾನು ಸಿ ಮತಕ್ಷೇತ್ರ ಅಂದರೆ ಪಟ್ಟಣ ಸಹಕಾರ ಬ್ಯಾಂಕ್ಗಳ ಕ್ಷೇತ್ರದಿಂದ ನಾನು ಗೆದ್ದಿದ್ದೇನೆ, ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಪ್ರಪ್ರಥಮವಾಗಿ ನನ್ನನ್ನು ಅವಿರೋಧ ಆಯ್ಕೆ ಮಾಡಿದ ಪಟ್ಟಣ ಸಹಕಾರ ಬ್ಯಾಂಕ್ಗಳ ಅಧ್ಯಕ್ಷರುಗಳು ಮತ್ತು ಡೆಲಿಗೇಟ್ಗಳಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಬಯಸ್ತೇನೆ. ಅವರು ನನ್ನ ಮೇಲೆ ವಿಶ್ವಾಸ ಇರಿಸಿ ಬ್ಯಾಂಕಿನ ಪರಿಸ್ಥಿತಿಯನ್ನು ನೋಡಿಕೊಂಡು ಇನ್ನೊಂದು ಸಲ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದನ್ನು ನಾನು ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾನು ಇಲ್ಲಿ ಈ ಸಂಘದ ಈ ಬ್ಯಾಂಕಿನ ನಿರ್ದೇಶಕನಾಗಿ ನಾನು ಕೆಲಸ ಮಾಡೋಕ್ಕೆ ಸಿದ್ಧನಿದ್ದೇನೆ.
ಸರ್, ಈಗ ಸತತವಾಗಿ ಐದು ಬಾರಿ ಈಗ ಮುಂದೆ
ಹೇಳ್ದಂಗೆ ಇಲ್ಲಿ ಗುರುನಾಥ್ ರೆಡ್ಡಿ ಶಾಪೂರ್ ಅವರಿದ್ದಾರೆ, ಅವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಈ ಬಸವರಾಜ್ ಚಿಂಚೋಳಿ ಇವರು P A P C M ಕಡೆದಾಗಿ ಆಯ್ಕೆಯಾಗಿದ್ದಾರೆ. ಈಗಾಗಲೇ ನಾವು ಈ ಹಿಂದೆ ಆಡಳಿತ ಮಂಡಳಿಯಲ್ಲಿ ಇದ್ದವರೇ ನಾವು ಮತ್ತೆ ಪುನರಾಯ್ಕೆ ಆಗಿದ್ದೇವೆ. ನಮಗೊಂದು ನಾವು ಈ ಬ್ಯಾಂಕಿನಿಂದ ನಮ್ಮ ಜಿಲ್ಲೆಯ ರೈತರುಗಳಿಗೆ ಯಾವ ರೀತಿ ಸಹಾಯ ಮಾಡಬೇಕು, ನಾವು ಯಾವ ರೀತಿ ಅವ್ರಿಗೆ ಒಳ್ಳೆಯದನ್ನು ಮಾಡಬೇಕು ಅನ್ನೋ ಬಗ್ಗೆ ಈಗಾಗಲೇ ನಾವು ಆಡಳಿತ ಮಂಡಳಿ ಸಭೆಯಲ್ಲಿ ಚರ್ಚಿಸಿ ನಾವು ಕಾರ್ಯೋನ್ಮುಖರಾಗಿದ್ದೇವೆ. ಈ ಚುನಾವಣೆ ಬಂದಿದ್ದರಿಂದ ಆ ಸ್ವಲ್ಪ ಒಂದು ತಿಂಗಳಿಂದ ನಾವು ಕೆಲಸ ಪ್ರಾರಂಭ ನಿಂತಿಲ್ಲ. ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಬಂದಿರೋದ್ರಿಂದ ನಾವು ಪ್ರಾರಂಭ ಮಾಡಿಲ್ಲ. ನಮಗೆ ಗೊತ್ತಿರುವಂಗೆ ನಾವು ಹೈನುಗಾರಿಕೆ ಪ್ರಾರಂಭ ಮಾಡಿದ್ದೇವೆ, ಟ್ರ್ಯಾಕ್ಟರ್ ಕೊಡ್ತಾ ಇದ್ದೇವೆ, ನಾವು ಕೃಷಿ ಸಾಲ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತಾ ಇದ್ದೇವೆ. ನಾವು ಪಿ ಎಮ್ ಇ ಜಿ ಸ್ಕೀಮಲ್ಲಿ ಕೂಡ ರೈತರಿಗೆ ನಾವು ಇದು ಹೈನುಗಾರಿಕೆ ಉದ್ಯೋಗ ಸಲಹೆ ಕೊಡ್ತಾ ಇದ್ದೇವೆ. ಹೀಗೆ ಹಲವಾರು ಕಾರ್ಯಕ್ರಮಗಳು ರೈತರ ಅಭಿವೃದ್ಧಿಗಾಗಿ ಮತ್ತು ಗ್ರಾಮೀಣ ಜನರ ಅಭಿವೃದ್ಧಿಗಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈ ಸಲನೂ ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲಿಗರೇ ಆಡಳಿತ ನಡೆಸ್ತಾರೆ. ಆ ಪಕ್ಷದ ಹೈಕಮಾಂಡ್ ನಮ್ಗೆ ಯಾರು ನಿರ್ದೇಶನ ಮಾಡ್ತಾರೆ, ನಾವು ಕೂಡ ನಾವು ಮುಂದೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆದ್ಮೇಲೆ ಹೊಸದಾಗಿ ಚು ನಮ್ಮ ಬೋರ್ಡ್ ಫಾರ್ಮ್ ಆದಮೇಲೆ ನಾವು ಮತ್ತೆ ಈ ರೈತರ ಅಗತ್ಯಕ್ಕೆ ಅನುಗುಣವಾಗಿ ಬ್ಯಾಂಕಿನ ಹಿತಾಸಕ್ತಿ ಗಮನದಲ್ಲಿಟ್ಟುಕೊಂಡು ನಾವು ಮತ್ತೆ ಕೆಲಸ ಮಾಡ್ತೀವಿ.
ಜನತೆಗೆ ಅಂದ್ರೆ ನಿಮ್ಗೆ ಆಯ್ಕೆ ಮಾಡಿದ ಜನತೆಗೆ ಏನು ಹೇಳಿ ಇಷ್ಟಪಡ್ತೀರಿ ಯಾದಗಿರಿ ಮತ್ತು ಕಲಬುರಗಿ?
ಯಾದಗಿರಿ ಮತ್ತು ಕಲಬುರಗಿ ರೈತರಿಗೆ ನಾವು ನಾವು ಒಂದು ಆಶ್ವಾಸನೆ ಕೊಡ್ಲಿಕ್ಕೆ ಬಯಸ್ತೇವೆ. ಅತ್ಯಂತ ಕಷ್ಟದಲ್ಲಿದ್ದಂಥ ಸಮಯದಲ್ಲಿ ನಮ್ಮ ಪಕ್ಷದ ನಾಯಕರುಗಳಾದ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು, ಶರಣಬಸಪ್ಪ ದರ್ಶನಾಪುರ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಜಿಲ್ಲೆಯ ಶಾಸಕರು, ಪಕ್ಷದ ಅಧ್ಯಕ್ಷರು, ಮುಖಂಡರು ಎಲ್ಲರೂ ಕೂಡಿ ನನಗೆ ಅಧ್ಯಕ್ಷ ಮಾಡಿ ನಮ್ಮ ಆಡಳಿತ ಮಂಡಳಿ ಮೇಲೆ ಒಂದು ಗುರುತರವಾದ ಜವಾಬ್ದಾರಿ ಕೊಟ್ಟರು. ಅತ್ಯಂತ ಕಷ್ಟದ ಸಮಯವಿತ್ತು. ಹಿಂದಿನ ಅದಕ್ಕಿಂತ ಹಿಂದಿನ ಆಡಳಿತ ಮಂಡಳಿಯಲ್ಲಿ ಏನು ಬ್ಯಾಂಕ್ ಅವನತಿ ಹೊಂದಿತ್ತು, ಅದನ್ನು ಸರಿಪಡಿಸುವ ಕೆಲಸ ಇತ್ತು. ನಮಗೆ ನಮ್ಮ ಮಂತ್ರಿಗಳು, ನಮ್ಮ ಶಾಸಕರು, ನಮ್ಮ ಪಕ್ಷದವರು ನಾವು ಜವಾಬ್ದಾರಿ ಕೊಟ್ಟ ಮೇಲೆ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಈ ಬ್ಯಾಂಕಿನ ಹಿತದೃಷ್ಟಿಯಿಂದ ಮತ್ತು ರೈತರ ಹಿತದೃಷ್ಟಿಯಿಂದ ನಾವು ಹಲವಾರು ಸುಧಾರಣೆ ಕ್ರಮಗಳನ್ನು ಕೈಗೊಂಡಿದ್ದೆವು. ಅದನ್ನು ಕಳೆದ ಎರಡು ಸಲ ಏನು ಜನರಲ್ ಬಾಡಿಯಲ್ಲಿ ಕೂಡ ನಾವು ವಿವರವಾಗಿ ಹೇಳಿದೆವು. ಜನರಲ್ ಬಾಡಿಯಲ್ಲಿ ಪ್ರತಿಯೊಂದು ನಾವು ಬ್ಯಾಂಕಿನ ಲೆಕ್ಕಪತ್ರವನ್ನು ಕೊಟ್ಟು ಸಂಘದಿಂದ ನಾವು ಒಪ್ಪಿಗೆಯನ್ನು ಕೂಡ ಪಡೆದಿದ್ದೆವು. ನಮ್ಮ ಕೆಲಸ ಕಾರ್ಯ ವೈಖರಿ ನೋಡಿ ಜಿಲ್ಲೆಯ ಜನತೆ, ಸಹಕಾರ ಸಂಘಗಳು ಕೂಡ ಈಗಾಗಲೇ ನಮಗೆ ಸುಮಾರು ನಾವು ನಾಲ್ಕು ಐದು ಜನ ನಾವೀಗ ಅವಿರೋಧವಾಗಿ ಆಯ್ಕೆಯಾಗಿದ್ದೇವೆ. ಇನ್ನೂ ಐದಾರು ಜನ ಸ್ಪರ್ಧೆಯಲ್ಲಿದ್ದಾರೆ. ಅದು ನಾಮಿನಲ್ ಸ್ಪರ್ಧೆ ಇದೆ. ಖಂಡಿತವಾಗಿ ನಾವು ಈ ಸಲ ನಮ್ಮ ಪಕ್ಷದವರು ನಾವು ಬಹುಮತ ಈ ಬ್ಯಾಂಕ್ನಲ್ಲಿ ಹೊಂದ್ತೇವೆ. ನಾವು ಈ ಹಿಂದೆ ಮಾತು ಕೊಟ್ಟಂಗೆ ನಾವು ಅದೇ ಏನು ಹಿಂದೆ ಏನು ನಾವು ಕಾರ್ಯಕ್ರಮ ಹಾಕ್ಕೊಂಡಿದ್ದೆವು ಅದನ್ನು ಮುಂದುವರಿಸ್ತೇವೆ. ರೈತರ ಒಳ್ಳೆಯದಕ್ಕಾಗಿ, ಗ್ರಾಹಕರ ಹಿತಾಸಕ್ತಿಗಾಗಿ, ಬ್ಯಾಂಕಿನ ಒಳ್ಳೆತನಕ್ಕಾಗಿ ನಾವು ಏನು ಕ್ರಮ ಕೈಗೊಳ್ಳಬೇಕು, ಸರ್ಕಾರದ ನಿಯಮ ರೂಲು ಯಾವುದೇ ಬಿಡಲಾರ್ದಂಗೆ ನಾವು ನಾವು ಬ್ಯಾಂಕಿನ ಹಿತಾಸಕ್ತಿಯನ್ನು ಕಾಪಾಡ್ತೇವೆ ಅಂತೇಳಿ ನಾನು ಹೇಳ್ತೇವೆ. ಮತ್ತು ಅಷ್ಟೇ ಅಲ್ಲ, ನಾವು ಅತ್ಯಂತ ಪ್ರಾಮಾಣಿಕವಾಗಿ ರೈತರ ಏನು ಸಮಸ್ಯೆಗಳವ, ನಾವು ಏನು ಕಳೆದ ಸಲ ಕಳೆದ ಎರಡು ವರ್ಷದಲ್ಲಿ ಏನು ಮಾಡಿದ್ದೆವು, ಅದಕ್ಕಿಂತ ಹೆಚ್ಚಿನ ಸುಧಾರಣೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಬರ್ತಕ್ಕಂಥ ಆಡಳಿತ ಮಂಡಳಿ ಚರ್ಚೆ ಮಾಡಿ ನಾವು ಕ್ರಮ ಕೈಗೊಳ್ತೇವೆ.